ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ರಾಜಕೀಯವಾಗಿ ನೀವು ಬೇಕಾದು ಮಾಡಿಕೋರಿ, ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಮಾತನಾಡಿದರೆ ನಾವು ಸುಮ್ಮನೆ ಇರುವುದಿಲ್ಲ ಎಂದು ಸಮಾಜ ಸೇವಕ ಮುಖಂಡ ಯತ್ನಾಳ್ ಅಭಿಮಾನಿ ಪ್ರಭುಗೌಡ ದೇಸಾಯಿ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಸೋಮವಾರ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಪಂಚಮಸಾಲಿ ಸಮಾಜ, ಹಿಂದೂಪರ ಕಾರ್ಯಕರ್ತರು, ಯತ್ನಾಳ್ ಅಭಿಮಾನಿಗಳು ಹಮ್ಮಿಕೊಂಡ ಬೃಹತ್ ಹೋರಾಟದಲ್ಲಿ ಅವರು ಮಾತನಾಡಿದರು. ಯತ್ನಾಳ್ ಅವರ ಶಿಷ್ಯ ರಾಘವ ಅಣ್ಣಿಗೇರಿ ಮಾತನಾಡಿ, ಬಸನಗೌಡ ಪಾಟೀಲರು ಹಿಂದೂ ಪರ ನಾಯಕರು, ಅವರ ಬಗ್ಗೆ ಹಗುರವಾಗಿ ಮಾತನಾಡಿದರೆ ಸುಮ್ಮನೆ ಇರೋಕೆ ಆಗಲ್ಲ. ಮೊದಲು ವಕ್ಫ್ ವಿರುದ್ಧ ಧ್ವನಿ ಎತ್ತಿದ ನಾಯಕ ಅದು ಬಸನಗೌಡ ಪಾಟೀಲ್ ಯತ್ನಾಳ್. ಕಾರಣ ವಿಜೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಯತ್ನಾಳ್ ಅವರನ್ನು ರಾಜ್ಯಾಧ್ಯಕ್ಷರಾಗಿ ಮಾಡಬೇಕೆಂದರು. ಈ ವೇಳೆ ಬಿಎಸ್ ಪಾಟೀಲ್ ನಾಗರಾಳ, ಅರವಿಂದ್ ಕೊಪ್ಪ, ರುದ್ರಗೌಡ ಸೇರಿದಂತೆ ಅನೇಕರು ಮಾತನಾಡಿ ಯತ್ನಾಳ್ ಅವರ ಉಚ್ಚಾಟನೆ ಖಂಡಿಸಿದರು. ಈ ಸಂದರ್ಭದಲ್ಲಿ ಪಂಚಮಸಾಲಿ ಸಮಾಜದ ತಾಲೂಕಾ ಅಧ್ಯಕ್ಷ ಅಮರೇಶ್ ಗೂಳಿ, ಯುವ ಘಟಕದ ಅಧ್ಯಕ್ಷ ರವಿ ಕಾಮತ್, ನ್ಯಾಯವಾದಿ ಎಂಡಿ ಕುಂಬಾರ, ಕಾಮರಾಜ್ ಬಿರಾದರ್ ಸೇರಿದಂತೆ ಅನೇಕ ಮುಖಂಡರು, ಸಾವಿರಾರು ಸಂಖ್ಯೆಯಲ್ಲಿ ಯತ್ನಾಳ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ರ್ಯಾಲಿ ಜರುಗಿತು. ಈ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ಸಾವಿರಾರಕ್ಕೂ ಹೆಚ್ಚು ಜನರು ಭಾಗಿಯಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪರವಾಗಿ ಬೆಂಬಲವನ್ನು ಸೂಚಿಸಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಜರುಗಿತು.
ಏನಂತಂದ್ರ, ನೀವು ಯಾವಾಗ ಯಾವಾಗ ಯಾರ್ಯಾರಿಗೆ ಬರಬೇಡ ಅಂತ ಹೇಳ್ತಿರಲ್ಲ, ಅವಾಗ ಅವಾಗ ಮತ್ತಷ್ಟು ಹೆಚ್ಚು ಮಂದಿ ಬರ್ತಾರೆ. ಇದು ನಿಮಗೆ ಗೊತ್ತಿರ್ಲಿ, ಬಸನಗೌಡ ಪಾಟೀಲ್ ರೊಕ್ಕ ಕೊಟ್ಟು ರೂಪಾಯಿ ಕೊಟ್ಟು ಕರ್ಸುಕೊಂಡ ಸಲ್ಲ. ಯತ್ನಾಳಗೌಡ ಏನದ, ಯತ್ನಾಳಗೌಡ ಪ್ರೀತಿ ಮೇಲೆ ಬರುವಂತ ಮಂದಿ ಅದಾರಂತ ಮಾತಾಡೋ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ಯತ್ನಾಳಗೌಡರು ಇವತ್ತೇನದಾರಲ್ಲ, ನಮ್ಗೆ ತಾಯಿ ಇದ್ದಂಗ. ನೀವೇನ್ ಎಲ್ಲಾ ಪಕ್ಷದಾಗ ಹೋಗಿ ನಮ್ಮ ತಾಯಿ ಇದ್ದಂಗ, ನಮ್ಮ ತಾಯಿ ಇದ್ದಂಗ ಅಂತ ಹೇಳಿ ಇಲ್ಲಿಗೆ ಬಂದು ಎಲ್ಲರಿಗೆ ಮೋಸ ಮಾಡಕ್ ಹತ್ತಿರಲ್ಲ. ಯತ್ನಾಳ.
ಕಾಯಂ ಸಾಹಿತ್ಯನ ನಮ್ಮ ತಾಯಿ ಇದ್ದಂಗ ಇಲ್ಲೇನು ಕುಡಿಯೋದು ಎಲ್ಲರೂ ಹೃದಯದಾಗ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಯಾಕಂತಂದ್ರ ಮೊನ್ನೆ ತಾಳಿಕೋಟೆ ಭಾಷಣ ಮಾಡಾಕತ್ತಿದ್ದೆ, ಅವಾಗ SP ಅವ್ರಿಗೆ ಒಂದು ಲೆಟರ್ ಕೊಟ್ಟರು, ಪ್ರಭು ದೇಸಾಯಿ ಅವ್ರದ್ದು ಇನ್ನದ ದಾಂಧಲಿ ಆಗುವಂತದ್ದೈತಿ, ನೀವು ನಮ್ಗೆ ರಕ್ಷಣೆ ಕೊಡ್ರಿ ಅಂತ ಹೇಳಿ. ನಿನ್ನೆ ಇಲ್ಲಿ ಆ ಮಂಡಲ ಅಧ್ಯಕ್ಷರ ಕಡೆಯಿಂದ ಕೊಡಿಸ್ಯಾರ, ಮತ್ತೆ ಗದ್ದಲಾಗ್ತದ, ಅವ್ರಿಗೆ ರಕ್ಷಣೆ ಕೊಡ್ಬೇಕಂತ. ಪ್ರಭು ದೇಸಾಯಿ ಅಂದ್ರೆ ಯಾವ್ದಾರ ಜಾತಿ ಮ್ಯಾಗ ಯಾರಿಗಾರ ಯಾರು ಜಗಳ ಹಚ್ಚಿದ ಉದಾಹರಣೆ ಅದಾವ? ಎಂತರ ಜೀವನದ ಮಾಡಿದ ಉದಾಹರಣೆ ಎಲ್ಲ 53 ವರ್ಷದಾಗ ನೀವೇನು ಮಾಡಿ ಅರವಿಂದ ಕೊಪ್ಪರ್ ಹೋಗಿ ಇಟ್ಟತನ ಬಸವನಕೋಳದಾಗ ದ್ರಾಕ್ಷಿ ಕಟಾವ್ ಬಂದ್ ನಾ ಯಾವ ಮಾಡಿಸಿದ್ನಪ್ಪ, ನಾ ಮಾಡಿಸಿದ್ನೇನ? ಅವತ್ತಿನ CPI Waghmode ಅವರಿಗೆ ಅರುಣ್ ಕೋಳೂರು DSP ಅವ್ರಿಗೆ ಕೇಳ್ರಿ, ಯಾರು ಬಂದು ಮಾಡಿಸ್ತಾರಂತ ಅವ್ರ ಹೆಸರುಗಳೇ ಅದ. ಅದಕ್ಕೆ ನಿಮ್ಮಂತ ಇಂಥ ನೀಚ ಕೃತ್ಯವನ್ನು ಬಿಡ್ರಿ. ನಿಮ್ಗ ನಮಗ ವಾದ ಏನೂ ಇಲ್ಲ. ನೀವು ಬಸನಗೌಡ ಪಾಟೀಲ್ ಏನು ಮಾತಾಡ್ತೀರ ಒಟ್ಟು ಅಕ್ಷರ ಮ್ಯಾಗ, ನಾವು ನಿಮ್ಗೆ ಒಟ್ಟು ಅಕ್ಷರ ಮ್ಯಾಗ ಮಾತಾಡೋದು. ನೀವು ಬಸನಗೌಡ ಪಾಟೀಲ್ ಯತ್ನಾಳ ಹೆಸರು ತೆಗಿಲಿಕ್ಕಂದ್ರ ಪ್ರಭು ದೇಸಾಯಿ ಏನ್ ಮಾತಾಡಿದ್ರು ನಿಮ್ ರಾಜಕಾರಣ ನೀವು ಮಾಡ್ರಿ. ಆದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಏನು ಮಾತಾಡಿದ್ರು ಮುಚ್ಕೊಂಡು ಕುಂದ್ರಂದ್ರ ಪ್ರಭು ದೇಸಾಯಿ ಮಾತಾಡಿದ್ರೆ ಮುಚ್ಕೊಂಡು ಕುಂದಿರ್ತೀನಿ ಕರೆ, ಆದ್ರೆ ಯತ್ನಾಳಗೌಡ ಮಾತಾಡಿ ಮುಚ್ಕೊಂಡು ಕುಂದ್ರ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಸಲ ನಮ್ಮ ಇವ್ರು ಹೇಳಿದ್ರು. ನಿನ್ನೆ ನಾನು ಮಿಣಿಜಿಗ್ಯಾಗ ಗುಡಿಯಾಗ ನಮ್ಮ ಹಿರಿಯರ್ ನೋಡಿ ಮಿಣಿಜಿಗಿ ಹಿರಿಯರ್ ನೋಡಿ ಕುಂತಿದ್ದ ಅವ್ರು ಹೇಳಿದ್ರು, ದೇಶಮುಖ ರಾಷ್ಟ್ರ ಅಷ್ಟರಮನ MLA ಆದ್ರು, ನಾಡಗೌಡ ಎಷ್ಟು ವರ್ಷ MLA ಆದ್ರು, ಎಂದೂ ನಮ್ಮ ಪಡೆಯಕ್ಕೆ ಅಧಿಕಾರಿಗಳು ಬಂದಿದ್ದಿಲ್ಲ. ಈ ಕಳೆದ ಅವಧಿಯೊಳಗೆ ಏನೈತಲ್ಲ ಇವನೇ ಕೊಟ್ಟು ನಮಗೆ ಮಾಡಿಸಿಲ್ಲ ಅಂತ ಹೇಳಿ ಹೇಳಿದ್ರಲ್ಲ, ಅದಕ್ಕಿಂತ ಉತ್ತಮ ಏನ್ ಬೇಕ್ರಿ? ನಾ ಕೇಳ್ತೀನಿ ಬಂಧುಗಳೇ, ನೀವು ಇಲ್ಲೇ ಕೂಡಿರಲ್ಲ, ಎಂದೆಂದೂ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಜಾತಿ ವ್ಯವಸ್ಥೆ ಇಲ್ಲ, ಒಳ್ಳೆಯವರಿಗೆ ಸಪೋರ್ಟ್ ಮಾಡ್ಕೊತ ಬಂದಿರಿ. ನಾವೆಲ್ಲರೂ ಕೂಡಿ ನಿಮ್ಮನ್ನು ಗೆಲ್ಲಿಸಿದ್ರೆ 2016ರಿಂದ 21ರವರೆಗೆ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷನಾಗಿದ್ದಾಗ ನನ್ನ ಮೇಲೆ ಕೇಸ್ ಹಾಕಿ 2 ವರ್ಷ ಕೋರ್ಟಿಗೆ ಆಡಿ ನಾ ಕೇಸ್ ಗೆದ್ಕೊಂಡ್ ಬಂದ ಮೇಲೆ ನಂದು ತಪ್ಪಾಗಿರಪ್ಪ, ಇದು ಕೂಡಿ ಹೋಗಮಪ್ಪ, ಬಂದಿ ತಾಯಿ ಮಕ್ಕಳ ಅಂತಂದ್ಗಳೇ ಇಲೆಕ್ಷನ್ದಾಗ ಆರಿಸಿ ಬಂದಗಳೇ ಆ ಪ್ರಭಾನಿಂದ RS ಏನಾಗ್ಯದ ಪ್ರಭಾನಿಂದ RS ಈ ಸಮಾಜದಿಂದ ಏಟ್ ಓಟ್ ಅದಾವನು ಈಗ ಗೊತ್ತಾಗ್ಯದ. ಗೊತ್ತಾಗತ್ತಿಲ್ಲ. ಅದಕ್ಕ ನಾವು ರಾಜಕಾರಣ ನೀವು ಎಲ್ಲಿದ್ದಾರ ಮಾಡ್ರಿ, ನಮಗಿಷ್ಟೇ ಹೇಳ್ತೀವಿ, ಬಸನಗೌಡ ಏನೋ ಹುಲಿ ಅಲ್ಲ, ಅವ ಇಲ್ಲಿ ಅದಾನ ಇಂಥ ಮಾತಾಡಿದ್ರೆ ನಾವು ಕೇಳುದೇ ಇಲ್ಲ. ಬೇಕಾದಾಗ ನಮ್ಮ ಪ್ರಾಣ ನಾವು ಹುಟ್ಟು ಬಿಡುದು ಮಕ್ಕಳ. ನೀವು ತಿಳ್ಕೊಂಡಿರ್ಬೇಕು, ಬಹಳ ಮಂದಿ ನಿಮ್ಮ ತಮ್ಮಲ್ಲಿ ಸಹೋದರ ತಾಳಿಕೋಟೆ ಇದ್ರಾಕಂತ ನಾನು ಸಂಸ್ಕಾರ ಇಲ್ಲ ಅಂತ. ಯಾರಿಗೆ ಸಂಸ್ಕಾರ ಇಲ್ಲ? ಆರಿಸಿ ಬಂದು ಯಾವ ಸಮಾಜದಲ್ಲಿ ಸಪೋರ್ಟ್ ಮಾಡ್ಯದ ಅವ್ರ ಮ್ಯಾಗ ಕೇಸ್ ಹಾಕಿ ಅವ್ರ ದ್ರಾಕ್ಷಿ ಕಟ್ಟಾಗ ಬಂದು ಬರೋದು ಮಾಡ್ತೀಯಲ್ಲ, ಯಾಕೆ ಸಂಸ್ಕಾರ ನನಗಿಲ್ಲ ನಿನಗಿಲ್ಲ? ಅದಕ್ಕ ಸಂಸ್ಕಾರ ನನ್ನ ಕೇಳು, ನನಗ್ ಕೇಳಬೇಡ. ನೀವು ಇಂಥ 100 ಕೇಸುಗಳನ್ನು ಹಾಕಿದ್ರ ಮೊನ್ನೆ ತಾಳಿಕೋಟೆ ಹೇಳಿ ಇಲ್ಲಿ ಹೇಳ್ತೀನಿ, ನಾ ಅಂಜು ಮಗ ಅಲ್ಲ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು SP ಕೊಟ್ಟಿರಿ, DSP ಕೊಟ್ಟಿರಿ, CPI ಕೊಟ್ರಿ, PSI ಕೊಟ್ರಿ, ನಾಳೆಗೆ ಮತ್ತೊಂದು ಕೊಡ್ರಿ, ಅರೆಸ್ಟ್ ಮಾಡಿದ್ರು ಒಳಗೆ ಹೋಗಕ್ ತಯಾರಿದ್ದೀನಿ ಅಂತ ಮಾತನ್ನ ನಾ ಅಂಜು ಮಗ ಅಲ್ಲ ಅಂತ ಹೇಳಿ. ಅದಕ್ಕ ನೀವು ಎತ್ತಿಟ್ಕೋರಿ, ಒಂದೇ ಮಾತು ಹೇಳ್ತೀನಿ, ನೀವು ಬಸನಗೌಡರ ಬಗ್ಗೆ ಮಾತಾಡ್ಲಿಕ್ಕಂದ್ರ ನಾವು ನಿಮ್ಮ ಬಗ್ಗೆ ಮಾತಾಡೋದು, ಇದು ನಮ್ಮ ಸ್ವಭಾವ. ನೀವು ಬಸನಗೌಡರ ಬಗ್ಗೆ ಮಾತಾಡಿದ ಮರುದಿವಸ ಬೇಕಾದ.
ಅವ್ರ ಜೊತೆಯಲ್ಲಿದ್ದಂತ ಕೆಲವು ಮಾಜಿ ಶಾಸಕರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಪ್ರಪ್ರಥಮವಾಗಿ ಮುದ್ದೇಬಿಹಾಳ ಜನತೆಯ ಪರವಾಗಿ ನಾನು ರಾಜ್ಯದ ಜನತೆಗೆ ಕಳೆದ 2023 ಚುನಾವಣೆಯಲ್ಲಿ ಏನು ವಿಧಾನಸಭೆ ಚುನಾವಣೆ ನಡೀತು, ಮುದ್ದೇಬಿಹಾಳ ಜನತೆ ಒಂದು ಬಹಳ ಸ್ಪಷ್ಟ ನಿರ್ಣಯವನ್ನು ತಗೊಂಡಾರ. ಹಿಂದೂ ವಿರೋಧಿಗಳಿಗೆ ಮುದ್ದೇಬಿಹಾಳದಲ್ಲಿ ಅವಕಾಶ ಇಲ್ಲ. ಸರಿಯಲ್ಲ? ಹಿಂದುತ್ವದ ಕಾರ್ಯ ಮಾಡುವಂತ ಬಸನಗೌಡ ಪಾಟೀಲ್ ಯತ್ನಾಳ್, ಗೋಮಾತೆಯನ್ನು ರಕ್ಷಣೆ ಮಾಡುವಂತ ಬಸನಗೌಡ ಪಾಟೀಲ್ ಯತ್ನಾಳರ ವಿರುದ್ಧ ಯಾರು ಮಾತನಾಡ್ತಾರ ಅನಾವಶ್ಯಕವಾಗಿ ಅವರಿಗೆ ಮುದ್ದೇಬಿಹಾಳ ಜನತೆ ತಮ್ಮ ಹೃದಯದಿಂದ ಕಿತ್ತು ಬಿಸಾಕ್ಬಿಟ್ಟಿದ್ದಾರೆ. ಸುಳ್ಳು ಸುಳ್ಳು ನಮ್ಮ ಕಾರ್ಯಕರ್ತರಿಗೆ ಫೋನ್ ಹಚ್ಚುದು, ಹೋಗ್ಬೇಡ್ರಿ ಅನ್ನೋದು, ನೀವು ಯಾಕೆ ಹೋಗ್ಬೇಡ್ರಿ ಅಂತಿಲ್ಲ, ಅದರ ಪರಿಣಾಮ ಇವತ್ತು ಸಾವಿರಾರು ಜನರು ಇವತ್ತು ಬಂದು ಸೇರಿದ್ದಾರೆ. ನಮ್ಮ ದಣಿಯರ ಮೇಲೆ, ಪ್ರಭು ದೇಸಾಯಿ ಅವರ ಮೇಲೆ, ಅವರ ಬೆಂಬಲಿಗರ ಮೇಲೆ, ಹಿಂದುತ್ವದ ಹುಡುಗರ ಮೇಲೆ ಅನಾವಶ್ಯಕವಾಗಿ ಸುಮ್ ಸುಮ್ಮನೆ ದೂರು ಕೊಡುದು, ಮನವಿ ಕೊಡುದು, ಯಾರು ನಿಮ್ಮನ್ನು ಯಾರು ಕೇಳ್ತಾರ? ಜನ ತೀರ್ಪು ಕೊಟ್ಟಾಗ್ಬಿಟ್ಟಿದೆ. ರಾಜ್ಯದ ಜನತೆ ಇವತ್ತು ರಾಷ್ಟ್ರಭಕ್ತ ಹಿಂದುತ್ವವಾದಿ ಯತ್ನಾಳ ಪರ ಇದೆ ಅಂತ ಹೇಳಿ ತೀರ್ಪನ್ನು ಕೊಟ್ಟಾಗಿದೆ. ಒಬ್ಬ ಪೂಜ್ಯ ಸಾಧು ಸಂತರು ಹೇಳ್ತಾರ, बड़े सौभाग्य से मिला है हमें हिंदू धर्म, राम राम बोलने में कैसी शर्म। ಜೈ ಶ್ರೀರಾಮ್. ನಾ ಜೈ ಶ್ರೀರಾಮ್ ಅಂದ್ರೆ ಜೈ ಜೈ ಶ್ರೀರಾಮ್ ಅಂತ ಎರಡು ಸಲ ಹೇಳ್ಬೇಕು, ಎರಡು ಕೈ ಮೇಲೆ ಹೇಳ್ಬೇಕು, ಜೈ ಶ್ರೀರಾಮ್. ಇವತ್ತು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ, ಒಬ್ಬ ದೇಶಕ್ಕೆ ಒಬ್ಬ ಪ್ರಾಮಾಣಿಕ ಯೋಗಿ ನರೇಂದ್ರ ಮೋದಿ ಅವರು ಸಿಕ್ಕಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯ ವಿಚಾರಧಾರೆಗಳನ್ನು ವಿರೋಧ ಮಾಡಲಿಕ್ಕೆ ಈ ಸಭೆಯನ್ನು ಮಾಡ್ತಾ ಇಲ್ಲ, ರಾಷ್ಟ್ರೀಯ ನಾಯಕರಿಗೆ ಟೀಕೆ ಟಿಪ್ಪಣಿಗಳು ಮಾಡಲಿಕ್ಕೆ ಈ ಸಭೆಯನ್ನು ಮಾಡ್ತಾ ಇಲ್ಲ, ಯಾರ್ದೋ ಫೋಟೋಗಳಿಗೆ ಕೇವಲ ಅಪಮಾನ ಮಾಡೋಕ್ಕೋಸ್ಕರ ಈ ಸಭೆಯನ್ನು ಮಾಡ್ತಾ ಇಲ್ಲ. ನಿಜವಾದ ಹಿಂದೂ ನಾಯಕನನ್ನು ಕರ್ನಾಟಕದಲ್ಲಿ ಅಪ್ಪ ಮಕ್ಕಳ ಮಾತು ಕೇಳಿ ಪಾರ್ಟಿಯಿಂದ ಹೊರಗೆ ಹಾಕಿಲ್ಲ, ಅದಕ್ಕೆ ಜನ ಇವತ್ತು ರೊಚ್ಚಿಗೆದ್ದಿದ್ದಾರೆ.
ಮಾಡ್ತಿದ್ದ ವ್ಯಕ್ತಿ ಯಾರು ದೇಶದಲ್ಲಿಯೇ? ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಕಾಂಗ್ರೆಸ್ ನಾಯಕರಿಗೆ, ನನಗೇನೋ ಸ್ವಲ್ಪ ಇದ್ರೊಳಗೆ ಬೇರೆ ವಾಸನೆ ಬರ್ಲಿಕ್ಕೆ. ಬಸನಗೌಡರು ಇಷ್ಟೊಂದು ಹಿಂದುತ್ವದ ಪರವಾಗಿ ಮಾತನಾಡ್ತಾರೆ. ಸಾವಿರ ಗೋಗಳನ್ನ ಕಟಕರಿಂದ ರಕ್ಷಣೆ ಮಾಡಿ ಇವತ್ತು ನಮ್ಮ ಗೋಮಾತೆಗಳನ್ನ ರಕ್ಷಣೆ ಮಾಡಿದ್ದಾರೆ. ವಕ್ಫ್ ವಿರುದ್ಧ ಇಡೀ ದೇಶದಲ್ಲಿ ಮೊದಲು ಧ್ವನಿ ಎತ್ತಿದವರು ನಮ್ಮ ನಿಮ್ಮೆಲ್ಲರ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳರು. ದೇಶದ್ರೋಹಿ ಸಂಘಟನೆಗಳ ವಿರುದ್ಧ ಮೊದಲು ಮಾತನಾಡುವವರು. ಯಾರಾದರೂ ಹಿಂದೂ ಕಾರ್ಯಕರ್ತರ ಹತ್ಯೆ ಆದ್ರೆ ಅಥವಾ ಅವ್ರ ಮೇಲೆ ಅಟ್ಯಾಕ್ ಆದ್ರೆ ಅವರಿಗೆ ಹೋಗಿ ಸಾಂತ್ವನ ಹೇಳಿ ಹಣದ ಸಹಾಯ ಮಾಡುವ ವ್ಯಕ್ತಿ ಬಸನಗೌಡ ಪಾಟೀಲ್ ಯತ್ನಾಳರು. ಇವರನ್ನ ಯಾಕೆ ಪಾರ್ಟಿ ತೆಗೆದ್ರು ಯಡಿಯೂರಪ್ಪನವರು? Adjustment. This is called real adjustment. Karnataka में चल रहा है ಅಮಿತ್ ಶಾ ಜಿ. ಯತ್ನಾಳ್ ಏನಾದ್ರೂ ಪಾರ್ಟಿ ತೆಗೆದೇ ಹೋದ್ರೆ ಕಾಂಗ್ರೆಸ್ ಸಹಾಯ ಆಗಂಗಿಲ್ಲ. ಬಿಜೆಪಿಯ ಕೊನೆ ಮೂಳೆಯನ್ನು ಹೊಡಿತಾ ಇದ್ದಾರೆ ಯಡಿಯೂರಪ್ಪನವರು. ನನ್ನ ಬಿಟ್ಟರೆ ಬಿಜೆಪಿ ಇಲ್ಲ, ಬಿಜೆಪಿ ಬಿಟ್ಟರೆ ನಾ ಇಲ್ಲ ಅಂತ ಅವ್ರು ಹೇಳ್ಬೇಕಾಗಿತ್ತು. ನನ್ನ ತೆಗೆದ್ರು ಅಂದ್ರೆ ಕೆಜೆಪಿ ಮಾಡ್ತೀನಿ ಅಂತ ಹೇಳ್ತಾರೆ ಅವರು.